ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್. ಇದು ಬೆಳಗ್ಗೆನೇ ಮಾರ್ನಿಂಗ್ ಇವತ್ತು ಲಾಗ್ ಅಂದರೆ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ಅಮ್ಮನ ಮನೇಲಿ ರೆಡಿ, ಅಮ್ಮನ ಹತ್ರ ಮಾಡ್ಸೋಣ ಇವತ್ತು ಅಂತ ಅಮ್ಮನ ಮನೆಗೆ ಸ್ವಲ್ಪ ಕೆಲಸ ಇತ್ತು, ಹೋಗ್ತಾ ಇದ್ದೆ ಫ್ರೆಂಡ್ಸ್. ಇದು ಸಂಡೇ ಬೆಳಗ್ಗೆನೇ ಮಾಮೂಲಿ ಸಂಡೇ ಎಲ್ಲ ಬೇಗ ಬೇಗ ಕೆಲಸ ಮುಗಿಸಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು, ಸಂಡೇ ಆದರೂ ಕೆಲವೊಂದು ಸರಿ ಪೂಜೆ ಮಾಡ್ತೀವಿ ನಮ್ಮ ಮನೇಲಿ. ಹಾಗಾಗಿ ದೇವ್ರಿಗೆ ಪೂಜೆ ಮಾಡಿ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಬಂದು ಒಣಗಾಕ್ಬಿಡೋಣ ಅಂತೇಳ್ಬಿಟ್ಟು ಬಟ್ಟೆ ವಾಶ್ಗೆ ಹಾಕ್ತೆ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿಸಿ ಉಪ್ಪಿಟ್ಟು ಮಾಡಿದ್ದೆ ಟಿಫನ್, ಅದನ್ನೇನು ತೋರಿಸಿಲ್ಲ, ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅಂತ, ಲೆಂತಿ ಆಗಿಬಿಡುತ್ತೆ ಅಂತ ವಿಡಿಯೋ. ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಮತ್ತೆ ಬಂದು ಒಣಗಾಕೊಳ್ಳೋಣ ಅಂತೇಳ್ಬಿಟ್ಟು ಅಮ್ಮನ ಮನೆಗೆ ಹೊರಟೇವಿ. ನನ್ನ ಮಗ, ನಮ್ಮ ಮನೆಯವರು, ನಾನು ಮೂರು ಜನ ಅಮ್ಮನ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಅಮ್ಮನ ಮನೇಲಿ ಇವತ್ತು ಸಂಜೆ ಮಧ್ಯಾಹ್ನ ಎಲ್ಲ ಅಲ್ಲೇ ಇದ್ವಿ. ಪಾಪು ಬಂದಿದ್ದ, ನನ್ನ ತಮ್ಮನ ಮಗ, 9 ತಿಂಗಳು ಅವನಿಗೆ. ಪಾಪುನ ಆಟಾಡ್ಸ್ಕೊಂಡು ಅಲ್ಲೇ ಇದ್ದೆ ಮಧ್ಯಾಹ್ನದ ಮಧ್ಯಾಹ್ನ ಸಂಜೆವರೆಗೂ. ಸಂಜೆ ಅಮ್ಮ ಇನ್ನೇನು ಮನೆಗೆ ಹೋಗಿ ಅಡುಗೆ ಮಾಡ್ತೀಯಾ, ಇಲ್ಲೇ ಕಾಯಿ ಚಟ್ನಿನೂ ಮತ್ತು ಅಕ್ಕಿ ರೊಟ್ಟಿ ಮಾಡೋಣ ಬಿಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಮ್ಮಂಗೆ ನಾನು ನನ್ನ ತಂಗಿ ಎಲ್ಲ ಹೆಲ್ಪ್ ಮಾಡಿದ್ವಿ. ಈಗ ನೋಡಿ ಅಮ್ಮ ಕಾಯಿ ಚಟ್ನಿ ಅಲ್ಲಿ ಅಕ್ಕಿ ಹಿಟ್ಟಿಗೆ ನಾವು ಸ್ವಲ್ಪ ಸರಿ ಥರ ಮಾಡ್ಕೊತೀವಿ ಫ್ರೆಂಡ್ಸ್. ಸರಿ ಥರ ಮಾಡಿಕೊಂಡು ರೊಟ್ಟಿ ಮಾಡ್ತೀವಿ. ನಿಜವಾಗ್ಲೂ ಚಪಾತಿ ಥರನೇ ತುಂಬ ಸ್ಮೂತಾಗಿ ತಿನ್ನೋಕ್ಕೂ ಸೂಪರಾಗಿರುತ್ತೆ. ಹಾಗಾಗಿ ನೋಡಿ ಇದು ಕಾಯಿ ಚಟ್ನಿ ರೆಡಿ ಮಾಡ್ಕೊತಿದ್ದಾರೆ ಅಮ್ಮ. ಚಟ್ನಿ ಮತ್ತು ಕಾಯಿ ಮತ್ತು ಕಡಲೆ ಬೀಜ ಎರಡು ಹಾಕ್ಬಿಟ್ಟು ಮಾಡ್ತಿದ್ದಾರೆ. ಕಾಯಿ ರೆಡಿ ಮಾಡ್ಕೊಂಡಿದ್ದಾರೆ. ಕಾಯೆಲ್ಲ ಅದಾದಮೇಲೆ ಮೆಣಸಿನ್ಕಾಯೆಲ್ಲ ತೊಳೆದಿಟ್ಕೊಂಡಿದ್ರು. ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದಾರೆ ಇವತ್ತು. ಸ್ವಲ್ಪ ನಮ್ಮ ಮನೆ ಸ್ವಲ್ಪ ಖಾರ ತಿಂತಾರೆ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ತಿದ್ದಾರೆ. ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ತಿದ್ದಾರೆ ನೋಡಿ. ಆಮೇಲೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ತಾರೆ ಅಮ್ಮ, ಒಳ್ಳೇದಲ್ವ ಕಣ್ಣಿಗೆ, ಹಾಗಾಗಿ ಅಮ್ಮನೇ ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ರೊಟ್ಟಿ ತೊಟ್ಕೊಡೋದು ಅಷ್ಟೇ ಬಿಟ್ಟರೆ ಹೊಸ್ಕೊಡೋದು ಬೇರೆ ಇನ್ನೇನು ಕೆಲಸ ಇಲ್ಲ ನಂದು, ಎಲ್ಲ ಅಮ್ಮನೇ ಮಾಡ್ತಿದ್ದಾರೆ. ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅಮ್ಮ ಇವಾಗ ಕೊತ್ತಂಬರಿ ಸೊಪ್ಪು ತೊಳಿತಿದ್ದಾರೆ ನೋಡಿ. ಎಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ತೊಳೆದು ಅದಕ್ಕೆ ಹಾಕ್ಬಿಟ್ಟು ಇವಾಗ ಚಟ್ನಿ ರೆಡಿ ಮಾಡ್ಕೊತಿದ್ದಾರೆ. ಅಷ್ಟೊತ್ತಿಗೆ ನೀರು ಆ ಕಡೆ ಮಳ್ಳುತ್ತಲ್ವ, ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದಾರೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದಾರೆ ನೋಡಿ. ಕೊತ್ತಂಬರಿ ಸೊಪ್ಪು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು ಇದಕ್ಕೆ ಚಟ್ನಿಗೆ ಮಾತ್ರ. ನೋಡಿ ಹುಣಸೆಹಣ್ಣು ತೊಳೆದ್ಬಿಟ್ಟು ಹುಣಸೆಹಣ್ಣು ಹಾಕ್ತಿದ್ದಾರೆ. ಈಗ ಹುಣಸೆಹಣ್ಣು ಹಾಕಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹಾಕ್ತಾರೆ ಅಮ್ಮ. ಆಲ್ರೆಡಿ ನಮ್ಮ ಥರ ಅವಾಗಿಂದ ಆವಾಗಲೇ ಹುರ್ಕೊಂಡು ಮಾಡಲ್ಲ ಫ್ರೆಂಡ್ಸ್. ಒಂದು 2 kg ಅಷ್ಟು ಕಡಲೆ ಬೀಜ ಹುರಿದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಯಾವಾಗ ಬೇಕಂದ್ರೆ ಅವಾಗ ಇಮಿಡಿಯೇಟಾಗಿ ರೆಡಿ ಮಾಡ್ಕೊಂಬಿಡ್ತಾರೆ ಚಟ್ನಿ. ನೋಡಿ ಕಡಲೆ ಬೀಜ ಹಾಕಿದ್ರು. ಕಡಲೆ ಬೀಜ ಹಾಕಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾರೆ. ಉಪ್ಪು ಹಾಕ್ಬಿಟ್ಟು ಫಸ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಚಟ್ನಿ ರುಬ್ಬಿಟ್ಕೊಂಬಿಟ್ರೆ ಒಬ್ಬೊಬ್ಬರಿಗೆ ಎಲ್ಲರೂ ಇವತ್ತು ಸುಮಾರು ಜನ ಮನೇಲಿದ್ದೀವಿ ಫ್ರೆಂಡ್ಸ್. ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನಾನು, ನನ್ನ ಮಗ, ನಮ್ಮ ಮನೆಯವರು, ನನ್ನ ತಂಗಿ, ಎಲ್ಲರೂ, ನಮ್ಮ ಅಪ್ಪಾಜಿ, ಎಲ್ಲರೂ ಸುಮಾರು ಒಂದು 9-10 ಜನ ಇವತ್ತು ಊಟಕ್ಕೆ ಹಾಕ್ತೀವಿ ನೈಟಿಗೆ. ಸ್ವಲ್ಪ ಅನ್ನ ಸಾಂಬಾರೆಲ್ಲ ರೆಡಿ ಇತ್ತು, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದ್ರೆ ಮತ್ತೆ ನೈಟ್ ಊಟಕ್ಕೆ ಎಲ್ರಿಗೂ ಸರಿಯಾಗುತ್ತಲ್ಲ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಇದು ನೀರನ್ನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆಯಲ್ಲೂ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಕಾಯಿಸ್ಕೋಬೇಕು, ಬಿಸಿ ಮಾಡ್ಕೋಬೇಕು, ಮಳ್ಳಿಸ್ಕೋಬೇಕು. ನೀರು ಕಾಯ್ದಿದ್ದಾದಮೇಲೆ ಅದಕ್ಕೆ ಈ ಥರ ಅಕ್ಕಿ ಹಿಟ್ಟು ಹಾಕಬೇಕು. ಅಂದರೆ ಸ್ವಲ್ಪ ಸರಿ ಥರನೂ ಅಲ್ಲ, ಗಟ್ಟಿ ತುಂಬ ಗಟ್ಟಿನೂ ಅಲ್ಲ, ಆ ಥರ ಮಾಡ್ಕೊ. ಯಾಕಂದರೆ ಮಿಕ್ಸ್ ಸ್ವಲ್ಪ ಮೆತ್ತಗಾಯ್ತು ಅಂದರೆ ಮತ್ತೆ ಬೇರೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಅದಕ್ಕೆ ಕಲಿಸ್ಕೊಬೋದು ನೋಡಿ ಈ ಥರ.
ಸ್ವಲ್ಪ ಇದನ್ನು ಸ್ವಲ್ಪ ಒಂದು 10 ನಿಮಿಷ ಬೇಯಿಸ್ಕೊಬೇಕು ಚೆನ್ನಾಗಿ ಹಬೆಲೇನೆ. ನೋಡಿ, ಇದು ಚೆನ್ನಾಗೆಲ್ಲ ಇದಾಗಬೇಕು, ಬಿಸಿ ಆಗಬೇಕು ಚೆನ್ನಾಗಿ ಹಿಟ್ಟೆಲ್ಲ. ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು ಫ್ರೆಂಡ್ಸ್. ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಂಬಿಟ್ರೆ ಈ ನಿಜವಾಗ್ಲೂ ರೊಟ್ಟಿ ತುಂಬ ಚೆನ್ನಾಗಿ ಬರ್ತವೆ. ಕೆಲವೊಬ್ಬರು ಅದೇ ಥರ ಮಾಮೂಲಿ ಕಲಸ್ಬಿಟ್ಟು ಮಾಡ್ತಾರೆ, ಬಟ್ ನಾವು ನಮ್ಮನೇಲಿ ಆ ಥರ ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತವೆ ರೊಟ್ಟಿ, ಅಪ್ಪ ಅಮ್ಮಗೆಲ್ಲ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾವು ಈ ಥರ ಸರಿ ಥರ ಮಾಡ್ಕೊಂಡು ಚಪಾತಿ ಥರನೇ ಮಾಡ್ತೀವಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇದನ್ನೆಲ್ಲ ಚೆನ್ನಾಗಿ ಅದು ಬೆಂದಾದಮೇಲೆ ಇದನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಅದಕ್ಕೆ ಮತ್ತೆ ಎಷ್ಟು ಬೇಕು ಅಷ್ಟು ಹಿಟ್ಟು ಹಾಕೊಂಬಿಟ್ಟು ಕಲಿಸ್ಬೋದು. ನೋಡಿ, ಈಗ ತಣ್ಣಗೆ ಮಾಡೋಕ್ಕೆ ಬಿಟ್ಟಿದ್ದೆ, ಬಟ್ ಅಷ್ಟೊಂದೇನು ತಣ್ಣಗಾಗಿಲ್ಲ, ಸ್ವಲ್ಪ ಬಿಸಿದೇ ಕಲಸಿದ್ರೆ ಚೆನ್ನಾಗಿರುತ್ತೆ ರೊಟ್ಟಿ ಸ್ಮೂತಾಗಿ ತಿನ್ನೋಕ್ಕೆ ಅಂದ್ಬಿಟ್ಟು ನಾನೇ ಕಲಿಸ್ತೀನಿ ಕೊಡಮ್ಮ ಇಲ್ಲಿ ಅಂದೆ. ಅದಕ್ಕೆ ಕೆಳಗಡೆ ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಅದು ಒಸೆಯೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿತ್ಕೊಬೇಕು. ನೋಡಿ, ಅದು ಬಿಸಿ ಬಿಸಿ ಇದೆ, ಹಾಗೆ ಸ್ವಲ್ಪ ಕೈ ಆಡಿಸ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೈಯಲ್ಲಿ ಮಿತ್ಕೊಳ್ಳೋಣ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಅಂತೇಳ್ಬಿಟ್ಟು ಫಸ್ಟು ಸ್ಪೂನಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಈ ಸರಿ ಒಂದು ಸರಿ ಟ್ರೈ ಮಾಡಿ ನೋಡಿ ರೊಟ್ಟಿ ಚಪಾತಿ ಥರನೇ, ಬಟ್ ಚಪಾತಿ ಅಲ್ಲ, ಅಕ್ಕಿ ರೊಟ್ಟಿ ಇದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಕೈಯಲ್ಲಿ ಚೆನ್ನಾಗಿ ಮಿತ್ಕೊಬೇಕು ಫ್ರೆಂಡ್ಸ್. ತುಂಬ ನಾವು ಎಷ್ಟು ಚೆನ್ನಾಗಿ ಮಿದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿದಿತಾ ಇದ್ದೀನಿ. ಸ್ವಲ್ಪ ಬಿಸಿ ಇತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹತ್ಕೊಂಡು ಹತ್ಕೊಂಡು ಮಿದಿತೀನಿ ಇವಾಗ ಇದನ್ನು. ಈ ನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ, ಅದನ್ನು ನೀರು ಹತ್ಕೊಂಡು ಹತ್ಕೊಂಡು ಬಿಸಿ ಬಿಸಿ ಇರುತ್ತಲ್ವ, ಹಾಗಾಗಿ ನೀರು ಅದು ಚೆನ್ನಾಗಿ ಮಿದ್ದು ಉಂಡೆ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಅದನ್ನೀಗ ನೀರು ತೊಗೊತಾ ಇದ್ದೀನಿ. ಅದು ನೀರು ಸ್ವಲ್ಪ ತ್ಯಾವದ ಕೈ ಮಾಡಿಕೊಂಡು ಬಿಸಿ ಬಿಸಿ ಇದೆ ಚೆನ್ನಾಗಿ ಮಿದಿತಾ ಇದ್ದೀನಿ. ನಾವೆಷ್ಟು ಚೆನ್ನಾಗಿ ನಾದುತ್ತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನೋಡಿ, ಆ ಥರ ಚೆನ್ನಾಗಿ ನಾದ್ಕೊಂಡಾದಮೇಲೆ ಹಿಟ್ಟನ್ನು ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಉಂಡೆಗಳು ಮಾಡ್ಕೊಳೋದು. ಮಾಮೂಲಿ ಚಪಾತಿ ಸೈಜಲ್ಲೇ ಮಾಡೋದ್ರಿಂದ ಚಪಾತಿಗೆ ನಾವು ಎಷ್ಟು ಉಂಡೆ ತೊಗೊತೀವೋ ಅದೇ ಥರನೇ ತೊಗೊತೀನಿ ನಾನು, ಅಷ್ಟೇ ಸೈಜು. ಬೇಕು ಅಂದರೆ ನೀವು ಸ್ವಲ್ಪ ದಪ್ಪನೂ ಮಾಡ್ಕೊಬೋದು, ಬಟ್ ನಮ್ಮ ಮನೆಗೆ ಜಾಸ್ತಿ ದಪ್ಪ ಇಷ್ಟಪಡಲ್ಲ, ತೆಳ್ಳಗಿರ್ಬೇಕು, ಚಪಾತಿ ಥರನೇ ಇರಬೇಕು ತೆಳ್ಳಗೆ ಅಂತಲೇ ಅಂತಾರೆ. ನಮ್ಮ ಅಪ್ಪಾಜಿಗಂತೂ ತುಂಬ ತೆಳ್ಳಗಿರಬೇಕು. ಹಾಗಾಗಿ ನಾನು ಮಾಮೂಲಿ ಚಪಾತಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟೇ ತೊಗೊತೀನಿ ಫ್ರೆಂಡ್ಸ್. ನೋಡಿ, ಅದನ್ನು ಎಲ್ಲ ತೊಗೊಂಡು ಚೆನ್ನಾಗಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿದ್ಕೊಂಡಾದಮೇಲೆ ಉಂಡೆಗಳೆಲ್ಲ ಮಾಡ್ಕೊತೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ ಹಿಟ್ಟು. ಅಷ್ಟು ಮಾಮೂಲಿ ಚಪಾತಿಗೆ ನಾವು ಎಷ್ಟು ಹಿಟ್ಟು ತೊಗೋತೀವೋ ಅದೇ ಥರನೇ ಎಲ್ಲ ಉಂಡೆಗಳಾದಮೇಲೆ ನಾನು ಮಾಮೂಲಿ ಚಪಾತಿ ಒಸಿತಾರಲ್ಲ ಅದೇ ಥರನೇ ಒಂದು. ಅದು ಏನು ಗೊತ್ತಾ, ಮಧ್ಯ ಮಧ್ಯದಲ್ಲಿ ನಮ್ಮ ಪಾಪು ಬಂದಿದ್ದಾನಲ್ಲ, ಅದು ಎಷ್ಟು 9 ತಿಂಗಳಲ್ವ, ದೇಕೊಂಡು ದೇಕೊಂಡು ಬರ್ತಾನೆ. ಇದೆ ಹಿಟ್ಟೆಲ್ಲ ಕೊಡ್ಬೇಕು ಅವ್ನಿಗೆ, ಇಲ್ಲ ಅಂದರೆ ಆ ಅಂತ ಕಿರ್ಚೋದು <laughs> ಕೊಟ್ಟಿಲ್ಲ ಅಂದರೆ. ಅದು ಯಾಕಂದರೆ ಇನ್ನೂ ಸಣ್ಣವನಲ್ವ ಪಾಪು, ಅದಕ್ಕೆ ನಾನು ಅದನ್ನೆಲ್ಲ ವಿಡಿಯೋನ ಕ್ಲಿಪ್ ತೊಗೊಂಡಿಲ್ಲ, ಮತ್ತು ವಾಯ್ಸೂ ಕೊಟ್ಟಿಲ್ಲ ಫ್ರೆಂಡ್ಸ್. ಅವ್ನು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾನೆ, ಮತ್ತು ಕಿರ್ಚಾಡೋದೆಲ್ಲನೂ ವಿಡಿಯೋ ಇತ್ತು, ಬಟ್ ಅದನ್ನೆಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟು ಬರೀ ಈ ಥರ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ವರ್ಷ ಆಗಲಿ, ಬರ್ತಡೇ ಮಾಡ್ತೀವಲ್ವ, ಆವಾಗ ಅವನ್ನ ತೋರಿಸ್ತೀನಿ. ತುಂಬ ಮುದ್ದಾಗಿದ್ದಾನೆ. ಹಾಗಾಗಿ ನೋಡಿ, ಅವನೇ ಕೇಳ್ತಿದ್ದಾನೆ, ಅಲ್ಲಿ ಮಾತಾಡಿಸ್ತಿದ್ದಾನೆ, ಅವ್ರ ಅಮ್ಮ ನಿಂತಾಳೆ ನೋಡಿ ಅಲ್ಲಿ.
ಅಂತಿದ್ದಾನೆ, ಅಂದರೆ ಹಿಟ್ಟು ಕೊಡು ಅಂತ ಕೇಳ್ತಿದ್ದಾನೆ. ನಾನು ಅದನ್ನು ಕೊಡೋಕೋರೆ ಕಿತ್ಕೊಳ್ತಾನೆ, ಅದನ್ನು ಬಾಯಿಗೆ ಇಟ್ಕೊಳ್ಳೋಕೆ ಹೋಗ್ತಾನೆ. <laughs> ಗೊತ್ತಲ್ಲ ಮಕ್ಕಳದು, ಹಸಿ ಹಿಟ್ಟು ಬಾಯಿಗೆ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಇಸ್ಕೊಂಡೆ. ಮತ್ತೆ ಬಿಟ್ಟಿಲ್ಲ ಅವನು, ಮತ್ತೆ ಬಂದಿದ್ದಾನೆ. ಇದೆಲ್ಲ ಆದಮೇಲೆ ಇನ್ನೂ ಬರ್ತಾನೆ, ಅದನ್ನೆಲ್ಲ ತೋರಿಸಿಲ್ಲ. ಬಂದು ಹಂಗೆ ಅವನಿಗೆ ಅಂತಲೇ ಒಂದು ಸಪ್ರೇಟ್ ಹಿಟ್ಟು ಕೊಟ್ಬಿಟ್ಟು ಕುಡಿಸ್ಬಿಟ್ಟಿದ್ವಿ, ಸುಮ್ಮನೆ ಆಟ ಆಡು ಅಂತ. ಹಂಗೆ ಅವ್ರ ಅಮ್ಮ ನೋಡ್ಕೊತಾ ಇಲ್ಲಿ ಬಾಯಲ್ಲಿ ಇಟ್ಕೋತಾನೆ ಅಂತ ತಕ್ಷಣ ಬಾಯಲ್ಲಿ ಇಟ್ಕೊಳ್ಳೋಕೆ ಹೋಗ್ತಾನೆ. <laughs> ನೋಡಿ ಫ್ರೆಂಡ್ಸ್, ಈ ಥರ ಚಪಾತಿ ಥರನೇ ತೆಳ್ಳಗೆ ಒಸ್ಕೋಬೇಕು ಇದನ್ನು, ಚೆನ್ನಾಗಿರುತ್ತೆ ನೋಡಿ. ಈ ಥರ ತೆಳ್ಳಗೆ ನಾನೇ ಒಸಿತೀನಿ. ಅದಂದರೆ ನಮ್ಮ ಚೆನ್ನಾಗಿ ಒಸಿತೀನಿ ಅಂತ ನನ್ನನ್ನೇ ಬಿಡೋದು ಯಾವಾಗ್ಲೂ, ಚಪಾತಿ ರೊಟ್ಟಿ ಒಸಿ ನೀನೇ ಅಂತ. ನಾನು ಮತ್ತು ನಮ್ಮ ಚಿಕ್ಕ ತಂಗಿ ಚೆನ್ನಾಗಿ, ನನ್ನ ತಂಗಿ ಇನ್ನು ಅವಳು ಒಸಿತಾಳೆ, ಬಟ್ಟು ಅವಳು ಬೇಯಿಸ್ತಾಳೆ, ನಾನು ಒಸಿತಾ ಇದ್ದೆ. ಅದಕ್ಕೆ ಅಮ್ಮ ಒಂದು ಸ್ವಲ್ಪ ನಾನು ಹಾಕ್ತೀನಿ, ಆಮೇಲೆ ನೀನು ಸ್ವಲ್ಪ ಹೊತ್ತು ಹಾಕು, ತುಂಬ ರೊಟ್ಟಿ ಮಾಡಬೇಕಲ್ವ, ಸುಮಾರು 10 ಜನ ಇದ್ದೀವಿ, ಎಲ್ರಿಗೂ ಎರಡೆರಡು ಮೂರು ಮೂರು ಅಂದರೆ ಎಷ್ಟು ರೊಟ್ಟಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಈಗ ನಾನು ಒಸ್ತಿದ್ದೀನಿ. ನೋಡಿ ಅಷ್ಟು ಹಿಟ್ಟಿದೆ, ಉಂಡೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇದೆ, ಅದು ಖಾಲಿ ಆದಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ ಇವಾಗ. ನೋಡಿ ಅಮ್ಮ ಇಸ್ಕೊತಿದ್ದಾರೆ ರೊಟ್ಟಿನ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಎಷ್ಟು ತೆಳ್ಳಗೆ ಒಸ್ತಿದ್ದೀನಿ ನೋಡಿ. ಅದಕ್ಕೆ ಅಮ್ಮ ಅಂತ ಇದ್ರು, ನೋಡಿ ಎಷ್ಟು ಚೆನ್ನಾಗಿ ಒಸ್ತಿದ್ದಾಳೆ, ಎಷ್ಟು ತೆಳ್ಳಗೆ, ನನಗೂ ಬರೋಲ್ಲ ಅಷ್ಟು ತೆಳ್ಳಗೆ ಒಸಿತಾಳೆ ಅಂತ ಹೇಳ್ತಾಯಿದ್ರು. ನೋಡಿ ಅಷ್ಟು ತೆಳ್ಳಗೆ ಒಸ್ತಿದ್ದೆ ಫ್ರೆಂಡ್ಸ್. ಅದನ್ನು ಹಾಕಿದ್ದಾರೆ ಈಗ. ಅದಕ್ಕೆ ಸ್ವಲ್ಪ ಬೆಂದಾದಮೇಲೆ ಒಂದು ಸ್ವಲ್ಪ ನೀರು ಹಚ್ಚಬೇಕು ಅದಕ್ಕೆ ರೊಟ್ಟಿಗೆ. ಒಂದು ಸೈಡ್ ಹಚ್ಚುತ್ತಾರೆ ನೀರು ನೋಡಿ, ಈ ಥರ ಸ್ವಲ್ಪ ನೀರು ಹಚ್ಚಿದ್ರೆ ಅದು ಸ್ವಲ್ಪ ಉಬ್ಬಿ ಬರುತ್ತೆ ರೊಟ್ಟಿ. ಒಂಥರ ಮೆತ್ತಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬಟ್ ನನಗೆ ಮೆತ್ತಗಿದ್ರೆ ಇಷ್ಟ ಆಗಲ್ಲ, ನಮ್ಮ ಮನೆಗೆ ಎಲ್ರಿಗೂ ಮೆತ್ತಗಿರಬೇಕು, ಎಲ್ಲರೂ ಮೆತ್ತಗೆ ಇಷ್ಟಪಟ್ಟು ತಿಂತಾರೆ. ಬಟ್ ನನಗೆ ಮಾತ್ರ ಸ್ವಲ್ಪ ರೋಸ್ಟ್ ಇರಬೇಕು. ನಾನು ಇವರೆಲ್ಲ ತಿಂದಾದಮೇಲೆ ಲಾಸ್ಟಲ್ಲಿ ಇನ್ನೊಂದು ಸರಿ ಹಂಚ್ ಮೇಲೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಡು ತಿಂತೀನಿ, ಸ್ವಲ್ಪ ರೋಸ್ಟ್ ಥರ ಮಾಡ್ಕೊಂಡು ತಿಂತೀನಿ. ಇವ್ರಿಗೆಲ್ಲ ಮೆತ್ತಗೆ ಇರಬೇಕು ನಮ್ಮ ಅಮ್ಮರಿಗೆಲ್ಲ. ಈಗ ನೋಡಿ ಅದನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ಎಷ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಷ್ಟೇ. ಬಟ್ ಸಾಂಬಾರು ಇತ್ತು, ಮಸೊಪ್ಪಿತ್ತಲ್ವ, ಮಸೊಪ್ಪು ಮತ್ತು ಚಟ್ನಿ ಎರಡು ಸಾಕು, ಪಲ್ಯ ಏನು ಬೇಡ ಅಂತ ಹೇಳಿದ್ವಿ ಅಮ್ಮನಿಗೆ. ಅಮ್ಮ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ರು. ಬೇಡಮ್ಮ ಅದೇ ಸಾಕು, ಚೆನ್ನಾಗಿರುತ್ತೆ ಮಸೊಪ್ಪಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿದ್ವಿ. ಹಂಗಾಗಿ ಬರೀ ಚಟ್ನಿ ಮಾಡಿದ್ರು ಅಮ್ಮ. ಚಟ್ನಿ ಸಾಂಬಾರು ಎಲ್ಲ ರೆಡಿ ಇತ್ತು ನೋಡಿ ಫ್ರೆಂಡ್ಸ್. ಈಗ ಈ ರೊಟ್ಟಿ ಎಲ್ಲ ಆದಮೇಲೆ ನೋಡಿ ಈ ಥರ ಹೇಗಿದೆ ಅಂತ ಕಾಮೆಂಟ್ ಮಾಡಿ friends. Thank you for watching. Thank you friends.